ವೀಕ್ಷಕರೇ ನಮಸ್ಕಾರ, ಮಂಗಳೂರು ಮಿರರ್ಗೆ ಸ್ವಾಗತ. ನಮಗೆ ಕಷ್ಟ ಅಂತ ಬಂದ ಕೂಡಲೇ ಹೆಚ್ಚಿನ ಸಂದರ್ಭಗಳಲ್ಲಿ ಕುಗ್ಗಿ ಹೋಗ್ತೇವೆ ನಾವು. ಅದೇ ರೀತಿ ಯಾವುದಾದ್ರೂ ಆಘಾತಗಳಾದಾಗ ನಮ್ಮಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ರೀತಿ ಆ ಪರಿಸ್ಥಿತಿಗೆ ಬಂದು ನಿಲ್ತೇವೆ. ಇಂತಹ ಪರಿಸ್ಥಿತಿಗಳಲ್ಲಿ ಮತ್ತೆ ನಮ್ಮ ಗಟ್ಟಿತನವನ್ನು ತೋರಿಸಿರುವಂಥವರು ಎಷ್ಟೋ ಜನರಿಗೆ ಪ್ರೇರಣೆಯನ್ನು ಹಾಕ್ತಾರೆ. ಇವತ್ತಿನ ನಮ್ಮ ಅತಿಥಿ ಎರಡು ಸಾವಿರದ ಹದಿನಾರರಲ್ಲಿ ನಡೆದಂತಹ ಒಂದು ಘಟನೆಯಲ್ಲಿ ತಮ್ಮ ಕಾಲನ್ನು ಕಳೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ಕ್ರಾಚೆಟ್ ಆನ್ the wheel ಅನ್ನುವಂತಹ ಒಂದು ಸಣ್ಣ ಒಂದು ಉದ್ಯಮವನ್ನು ಆರಂಭ ಮಾಡಿ ಎಷ್ಟೋ ಜನರಿಗೆ ಪ್ರೇರಣೆಯಾಗಿದ್ದಾರೆ. ಇವತ್ತಿನ ನಮ್ಮ ಅತಿಥಿ ಪೂರ್ಣಿಮಾ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಪೂರ್ಣಿಮಾ ಭಟ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಹೇಗಿದೆ ಮೇಡಮ್ ಜೀವನ?
ಹಾಂ, ಎರಡು ಸಾವಿರದ ಹದಿನಾರ ನಂತರ ಒಂದು ಹೊಸ ಜೀವನ ನಂದು. ಅಲ್ಲಿ ತನಕ ಒಂದು ಜೀವನ, ಅದರ ನಂತರದ್ದೇ ಒಂದು ಬೇರೆ ಒಂದು ಜೀವನ. ಎರಡು ಸಾವಿರದ ಹದಿನಾರರ ತನಕ ನಾನು ಎಲ್ಲರ ಹಾಗೆ ಓಡಾಡಿಕೊಂಡು ಆರಾಮಾಗೇ ಇದ್ದೆ. ಸಡನ್ನಾಗಿ ಒಂದು ಇನ್ಸಿಡೆಂಟ್ ಆಗೋಯಿತು, ಅದರ ಮೇಲೆ ಸಂಪೂರ್ಣ ಬದಲಾಗೋಯ್ತು ನನ್ನ ಲೈಫ್.
ಎರಡು ಸಾವಿರದ ಹದಿನಾರರ ಆ ಘಟನೆಯ ಮೊದಲು ನಿಮ್ಮ ಜೀವನ ಹೇಗಿತ್ತು?
ಹಾಂ, ಮೊದಲು ಬಾಲ್ಯದಲ್ಲಿ ನಾನು ಇಲ್ಲಿ ಪ್ರಾಥಮಿಕ ಶಿಕ್ಷಣ ಒಂದು ನಾಲ್ಕನೇ ಕ್ಲಾಸ್ ತನಕ ಇಲ್ಲೇ ಅಲಂಕಾರ ಸಮೀಪ ಭಾರತಿ ಶಾಲೆಯಲ್ಲಿ ಮುಗೀತು. ಆಮೇಲೆ ನಾನು ಮೈತ್ರೇಯಿ ಗುರುಕುಲ ಅಂತ ವಿಟ್ಲ ಸಮೀಪ, ಬಂಟ್ವಾಳ ತಾಲೂಕಲ್ಲಿ ಬರುತ್ತೆ, ಮೂರುಕಜೆ, ಅಲ್ಲಿ ಗುರುಕುಲದಲ್ಲಿ ಕಲ್ತಿದ್ದು ನಾನು.
ಹ್ಞೂ ಹೌದು.
ಅಂದರೆ ಇಲ್ಲಿಯ ಶಿಕ್ಷಣದ ಥರ ಅಲ್ಲ, ಅಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿ, ಪಂಚಮುಖಿ ಶಿಕ್ಷಣ.
ಹ್ಞೂ ಹ್ಞೂ
ಹಾಗಾಗಿ ನಾನು ಒಂದು ಐದನೇ ಕ್ಲಾಸ್ ಅಂತ ಈಗ ಹೊರಗಿನ ಇದರಲ್ಲಿ ಹೇಳೋದಿದ್ರೆ ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ಅಲ್ಲಿ ನಾನು ಶಿಕ್ಷಣ ಆಗಿದ್ದು. ಅಲ್ಲಿಯ ಆ ನನಗೆ ಅಲ್ಲಿಯ ಸಿಕ್ಕಿದ ಶಿಕ್ಷಣ ನನಗೆ ಇಲ್ಲಿ ಈಗ ಈಗಿನ ನನ್ನ ಎರಡು ಸಾವಿರದ ಹದಿನಾರರ ನಂತರದ ಜೀವನಕ್ಕೆ ತುಂಬ ನನಗೆ ಸಹಾಯ ಮಾಡಿದೆ ಅದು. ಹಾಗೆ ಅಲ್ಲಿ ಹತ್ತನೇ ಕ್ಲಾಸ್ ಮುಗಿಸಿ ಮತ್ತು ಪಿ ಯು ಸಿ ಡಿಗ್ರಿ ಎಲ್ಲ ನಮ್ಮ ವಿವೇಕಾನಂದ ಪುತ್ತೂರಲ್ಲಿ ಮಾಡಿದ್ದು. ಅದಾದಮೇಲೆ ನಂದು ಮದುವೆ ಆಯಿತು. ಹಾಗೆ.
ಸೊ ಈ ಘಟನೆಗೆ ಅಂದರೆ ಆಕಸ್ಮಿಕವಾಗಿ ಆಗಿರುವಂಥದ್ದು. ಸೊ ಅದರ ನಂತರ ನಿಮಗೆ ಈಗ ಆಲ್ಮೋಸ್ಟ್ ಕುಗ್ಗು ಹೋಗಿರ್ತೇವೆ ನಾವು. ನಮಗೆ ಅದನ್ನು ಮತ್ತೆ ಅಂದರೆ ಯಾವತ್ತಿನ ದಿನ ಯಾವಾಗಲೂ ಎದ್ದು ಓಡಾಡುವಂಥವ್ರಿಗೆ ನಾಳೆ ದಿವಸ ನಮಗೆ ಎದ್ದು ಓಡಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದಾಗ ಸೊ ಆ ದಿನಗಳು ಹೇಗಿತ್ತು ಅಂತ?
ಹೌದು ಹೌದು, ಅದು ಆ ದಿನ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಸಡನ್ನಾಗಿ ಸರಿ ಇರುವವರು ಒಂದು, ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ ಇಲ್ಲಿ ಊರಿಂದ. ನಾನು ಆಫ್ಟರ್ ಮ್ಯಾರೇಜ್ ಬೆಂಗಳೂರಲ್ಲಿದ್ದದ್ದು.
ಹ್ಞೂ ಹ್ಞೂ
ಹಾಗೆ ನಾನು ಬೆಂಗಳೂರಿಗೆ ಹೋಗ್ತಾ ಇರುವಾಗ ಕಾರಲ್ಲಿ ನಮ್ಮ ಕಾರು ನೆಲಮಂಗಲದ ಹತ್ರ ಆಕ್ಸಿಡೆಂಟ್ ಆಗುತ್ತೆ. ಒಂದು ಲಾರಿ ಅಡ್ಡ ಬಂದು ಹಾಗೆ ಆಕ್ಸಿಡೆಂಟ್ ಆಗೋಗುತ್ತೆ. ಆ ಮೂಮೆಂಟಲ್ಲಿ ನನ್ನ ಸೊಂಟದಿಂದ ಕೆಳಗಿನ ಸೆನ್ಸೇಷನ್ನೇ ಸಡನ್ನಾಗಿ ನಂಗೆ ಹೋಗು ಹೋಗ್ಬಿಡುತ್ತೆ ಅಲ್ಲಿ ಇಮಿಡಿಯೇಟ್.
ಹ್ಞೂ
ಅದು ನನಗೆ ಏನು ಅನ್ನೋದು ನನಗೆ ಆಗ ಸ್ಪೈನಲ್ ಕಾರ್ಡ್ ಇಂಜುರಿ ಅಥವಾ ಬೆನ್ನುಹುರಿ ಅಪಘಾತ ಅಂದರೆ ಏನು ಅನ್ನೊಂದು, ಈಗ ನಾವು ನಾರ್ಮಲ್ ಲೈಫಲ್ಲಿ ನಮ್ಗೆ ಅದರ ಬಗ್ಗೆ ಯೋಚನೆ ಇರಲ್ಲ, ಆ ಥರ ಒಂದು ಕಲ್ಪನೆ ಇರಲ್ಲ, ಗೊತ್ತಿಲ್ಲ ನನಗೆ ಅದರ ಬಗ್ಗೆ ಏನೂ ಐಡಿಯಾ ಇಲ್ಲ.
ಹೌದು ಹೌದು
ಹಾಸ್ಪಿಟಲಿಗೆ ಹೋಗಿ ಅಲ್ಲಿ ಒಂದು ತಿಂಗಳು ಇದ್ದು ಸರ್ಜರಿ ಆಯಿತು, ಅದು ಇದು ಆಯಿತು, ಎಲ್ಲ ಆದಮೇಲೆ ಅಲ್ಲಿ ಡಾಕ್ಟರ್ಸ್ ಹೇಳ್ತಾರೆ ಇನ್ನು ಲೈಫ್ ಲಾಂಗ್ ವೀಲ್ ಚೇರೇ ನಿಮಗೆ ವೀಲ್ ಚೇರಲ್ಲೇ ಇರಬೇಕಾಗತ್ತೆ ಅಂತ. ಅದು ಆ ಸಿಚುವೇಶನ್ ಹೇಗಿತ್ತು ಅಂತ ನನಗೆ ಈಗಲೂ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಬ್ಲ್ಯಾಂಕ್ ಅದು, ನನಗೆ ಏನೂ ಯೋಚನೆ ಇರಲಿಲ್ಲ, ಒಂದು ಬೈ ಅಳೋದಾಗಲಿ ಏನೂ ಇಲ್ಲ, ಬ್ಲ್ಯಾಂಕ್ ಆಗಿದ್ದೆ ಆ ಟೈಮಲ್ಲಿ.
ಹಾಂ ಹಾಂ ಹೌದು ಹ್ಞೂ ಹ್ಞೂ
ಮತ್ತು ಹಾಸ್ಪಿಟಲಿಂದ ಊರಿಗೆ ಬರ್ತೇನೆ. ಊರಿಗೆ ಬಂದಮೇಲೆ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಮತ್ತು ಇದು ಎರಡೂ ಒಟ್ಟಿಗೆ ಸೇರಿ ತುಂಬ ಅಂದರೆ ತುಂಬ ಕುಗ್ಗಿ ಹೋಗಿದ್ದೆ.
ಹ್ಞೂ ಹ್ಞೂ
ಒಂದು ಎರಡು ವರ್ಷ ಅಂತೂ ದಿನನಿತ್ಯ ಕಣ್ಣೀರೇ, ದಿನನಿತ್ಯ ಕಣ್ಣೀರಲ್ಲೇ ಇರ್ತಿದ್ದೆ. ಅಂದರೆ ಸ್ಪೈನ್ ಇಂಜುರಿ ಅಂದರೆ ಅದು ಬೇರೆ ಒಂದು, ನಮ್ಮ ಕಾಲಿಗೆ ಏನಾಗಿಲ್ಲ, ಅದರಿಂದಾಗಿ ಕಾಲಿನ ಸ್ವಾಧೀನ ಹೋಗಿರೋದು.
ಹೌದು
ನನಗೆ ಆಗಿರೋದು ಎಲ್ ಒನ್ ಫ್ರ್ಯಾಕ್ಚರ್.
ಹಾಂ ಹಾಂ
ಸೊ ಅಲ್ಲಿಂದ ಕೆಳಗಿನ ಸೆನ್ಸೇಷನ್ ಹೊರಟೋಗುತ್ತೆ. ಅದು ನಮಗೆ ಬೇರೆ ಇದ್ರ ಥರ ಅಲ್ಲ, ತುಂಬ ಪ್ರಾಬ್ಲಮ್ಸ್ ಇರುತ್ತೆ ಆಫ್ಟರ್ ಆಕ್ಸಿಡೆಂಟ್ ಅಥವಾ ಆಫ್ಟರ್ ಸ್ಪೈನ್ ಇಂಜುರಿ. ತುಂಬ ಅಂದರೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ ನಮಗೆ. ಯಾವುದೇ ಬ್ಲ್ಯಾಡರ್ ಬೌಲ್ ಕಂಟ್ರೋಲ್ ಇರಲ್ಲ, ಆಮೇಲೆ ಸೆನ್ಸೇಷನ್ ಇರಲ್ಲ, ತುಂಬ ಕೇರ್ಫುಲ್ಲಾಗಿ ಇದು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಸೆನ್ಸೇಷನ್ ಇರಲ್ಲಲ್ಲ, ಏನೇ ಒಂದು ಗಾಯಗಳಾಗದಾಗೆ ಅದೆಲ್ಲ ಇದು ಮಾಡಬೇಕಾಗತ್ತೆ. ಹಾಗೆ ತುಂಬ ಕಷ್ಟ ಆಯಿತು ಆ ಟೈಮಲ್ಲಿ. ತುಂಬ ಅಂದರೆ ತುಂಬ ಕುಗ್ಗಿ ಹೋಗಿದ್ದೆ, ದಿನನಿತ್ಯ ಅಳ್ತಿದ್ದೆ. ಮನೇಲಿ ಅಪ್ಪ ಅಮ್ಮ ಅಣ್ಣನವರು ತುಂಬ ಆಗ ನನಗೆ ಮೆಂಟಲಿ ಸಪೋರ್ಟ್ ಮಾಡ್ತಿದ್ರು. ಹಾಗೆ ಮತ್ತು ಆ ಗುರುಕುಲದಲ್ಲಿ ಕಲಿತಂಥ ನನ್ನ ಸ್ನೇಹಿತೆ ಒಬ್ಬಳು ವಿಜಯಲಕ್ಷ್ಮಿ ಅಂತ, ಅವಳು ನನಗೆ ಆ ಟೈಮಲ್ಲಿ ಆಕ್ಸಿಡೆಂಟ್ ಆದ ಟೈಮಲ್ಲಿ ನನ್ನ ಜೊತೆ ಬಂದು ಎರಡು ದಿನ ಇದ್ದು ನನಗೆ ತುಂಬ ಮೋಟಿವೇಟ್ ಮಾಡಿದಾಳೆ ಆ ಟೈಮಲ್ಲಿ.
ಹ್ಞೂ
ಅವಳಿಂದ ಅವಳಿಂದಾಗಿ ನಾನು ಆ ಕ್ರೋಶೆ ಅನ್ನೋ ಒಂದು ಆರ್ಟನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದು.
ಈಗ ಅಂದರೆ ಕ್ರೋಶೆ ಅಂತ ನೀವು ಹೇಳಿದ್ರಿ.
ಹಾಂ
ಕ್ರೋಶೆ ಅಂದ ಕೂಡಲೇ ನಮಗೆ ಈಗ ಅಂದರೆ ನಾವು ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡ ಇರ್ಬೋದು ಅಥವಾ ನಮಗೆ ಅದನ್ನು ಆ ಶಬ್ದವನ್ನು ಕೇಳಿದ್ದು, ಅದೇ ಕಸೂತಿ ಅಂತ ಹೇಳಿದ ಕೂಡಲೇ ನಮಗೆ ಅದು ಸ್ಟ್ರೈಕ್ ಆಗ್ತದೆ ಕಸೂತಿ.
ಕೇಳಿ, ಹೌದು, ಕಸೂತಿ, ಹೌದು ಹೌದು ಹೌದು.
ಸೊ
ಕ್ರೋಶ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಕ್ರೋಶ ಕ್ರೋಶ ಅಂತ ಹೇಳ್ತಾರೆ ಹೆಚ್ಚಾಗಿ.
ಕ್ರೋಶ ಅಂತ.
ಅದು ಒಂದು ಹುಕ್ ಹುಕ್ ಅಂತ ಹೇಳ್ತಾರೆ, ಒಂದು ಕೊಕ್ಕೆ ಸೂಜಿ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಹ್ಞೂ ಹೌದು
ಅದಕ್ಕೆ ಅದರಲ್ಲಿ ಮಾಡುವಂಥದ್ದು, ಅದು ಸಂಪೂರ್ಣ ಕೈಯಲ್ಲೇ ಮಾಡುವಂಥ ಆರ್ಟ್ ಅದು.
ಹ್ಞೂ ಹ್ಞೂ
ಅದಕ್ಕೆ ಯಾವುದೇ ರಿಪ್ಲೇಸ್ಮೆಂಟ್, ಈಗ ನೆಟ್ಟಿಂಗ್ ಅಂತ ಮಾಡ್ತಾರೆ, ಅದಕ್ಕೆ ಮಿಷನ್ ಕೂಡ ಬರುತ್ತೆ.
ಹ್ಞೂ
ಕ್ರೋಶೆಟಿಗೆ ಇದಿಲ್ಲ, ಮಿಸ ಮಿಷನ್ ಇಲ್ಲ, ಬರೀ ಕೈಯಲ್ಲೇ ಮಾಡುವಂಥದ್ದು.
ಹಾಂ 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 ಅಂದರೆ ಈಗ ಈ ಇದನ್ನು ನೀವು Crochet On Wheels ಅಂತ ಹೇಳಿ ಒಂದು ಸೋಷಲ್ ಮೀಡಿಯಾ ಪೇಜನ್ನು ನೀವು ಓಪನ್ ಮಾಡ್ತೀರಾ. ಅಂದರೆ ಇದನ್ನು ಸೋಷಲ್ ಮೀಡಿಯಾದಲ್ಲಿ ಹಾಕಬೇಕು ಅಥವಾ ಕ್ರೋಶೆ ಇದನ್ನು ನೀವು ಅಡ್ವಾನ್ಸ್ಡ್ ಆಗಿ ಕಲಿಬೇಕು ಅಂತ ಯಾವಾಗ ಅನ್ನಿಸ್ತು?
ಅದೇ ನಾನು ಫಸ್ಟಿಗೆ ಅವಳು ನನ್ನ ಫ್ರೆಂಡ್ ಏನಾದರೂ ಒಂದು ಮಾಡು ಅಂದಾಗ ನನಗೆ ಇದು ಗುರುಕುಲದಲ್ಲಿ ಇಷ್ಟೆಲ್ಲ ಇರಲಿಲ್ಲ, ಜಸ್ಟ್ ಬೇಸಿಕ್ ಸ್ಟಿಚ್ ನಾಲೆಜ್ ಇತ್ತು, ಒಂದು ಹೀಗಿರುವ ಒಂದು ಕಲೆ ಇದೆ ಅನ್ನೋದು ನಂಗೆ ಅಲ್ಲಿ ಗೊತ್ತಾಗಿತ್ತು.
ಹ್ಞೂ ಹ್ಞೂ
ಅದರ ಮೂಲಕ ನಾನು ಯೂಟ್ಯೂಬ್ ನೋಡಿ ಆ ಸ್ಟಾರ್ಟಿಂಗ್ ನನ್ನ ಗುರುಗಳದಕ್ಕೆ ಯೂಟ್ಯೂಬೇ ತುಂಬ ವೀಡಿಯೋಸ್ ನೋಡಿ ನೋಡಿ ಸಣ್ಣ ಸಣ್ಣಕ್ಕೆ ನಾನೇ ಈಗ ಟೈಮ್ ಪಾಸಿಗೆ ಮಾಡ್ತಿದ್ದೆ.
ಯೂಟ್ಯೂಬು.
ಹಾಗೆ ಮಾಡಿ ನನ್ನ ಪರ್ಸ್ನಲ್ ಫೇಸ್ಬುಕ್ ಪೇಜಲ್ಲಿ, ಆಗ ಇನ್ಸ್ಟಾಗ್ರಾಮ್ ಎಲ್ಲ ನಾನು ಯೂಸ್ ಮಾಡ್ತಿರ್ಲಿಲ್ಲ, ಫೇಸ್ಬುಕ್ ಪೇಜಲ್ಲೆಲ್ಲ ಹಾಕೋತಿದ್ದೆ. ಮತ್ತು WhatsApp ಸ್ಟೇಟಸ್ ಎಲ್ಲ ಫ್ರೆಂಡ್ಸ್ ಎಲ್ಲ ನೋಡಿ ಚೆನ್ನಾಗಾಗಿದೆ ಮಾಡು, ಮತ್ತು ಹಾಗೆ ನಿಧಾನಕ್ಕೆ ಒಬ್ಬೊಬ್ಬರೇ ಕೇಳಲಿಕ್ಕೆ ಶುರು, ನಂಗೊಂದು ಮಾಡಿಕೊಡ್ತೀಯಾ ಅಂತ.
ಹ್ಞೂ
ಹಾಗೆ ಸುಮಾರು ಒಂದು ವರ್ಷ ಎಲ್ಲ ಹಾಗೆ ಸಣ್ಣ ಸಣ್ಣದೇನಾದರೂ ಈ ಮಕ್ಕಳಿಗೆ ಕ್ಯಾಪ್ಗಳು, ಸ್ವೆಟರ್ಗಳು ಅಂಥದ್ದೆಲ್ಲ ಯೂಟ್ಯೂಬ್ ನೋಡಿ ಮಾಡ್ತಿದ್ದೆ.
ಹಾಂ ಹಾಂ
ಮತ್ತು ಮೆಟೀರಿಯಲ್ ಎಲ್ಲ ನಾನು ಎಲ್ಲ ಆನ್ಲೈನಲ್ಲೇ ತರಿಸ್ಕೋತಿದ್ದೆ. ಇಲ್ಲಿ ನಮ್ಮ ಲೋಕಲಲ್ಲಿ ಅದರಷ್ಟು ಮೂವಿಂಗ್ ಇಲ್ಲ ಅಲ್ಲ, ಹಾಗಾಗಿ ಹೋಗಲ್ಲ, ಸಿಗೋದು ಇಲ್ಲ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್.
ಹೌದು ಹೌದು. ಈಗ ಕಡಬ ತಾಲೂಕಿನ ಒಂದು ಕುಂತೂರು ಅಂತ ಹೇಳುವ ಈ ಗ್ರಾಮದಲ್ಲಿ ಇದ್ದುಕೊಂಡು ನೀವು ಈಗ ಆನ್ಲೈನಲ್ಲಿ ಅದನ್ನು ತರಿಸುವಂಥದ್ದು, ನಿಮಗೆ ಈ crochet on we crochet on wheels ಅಂತೇಳಿ ಯಾಕೆ ಅದನ್ನು ಅದೇ ಹೆಸರಿಡಬೇಕು ಅಂತ ಅನ್ನಿಸ್ತು?
ಹ್ಞೂ ಹಾಂ, ನಾನು ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಕ್ರೋಶೆ ಆನ್ ವೀಲ್ಸ್ ಅನ್ನೋದು ಒಂದು, ಅಂದರೆ ಈ ನನ್ನ ಪರ್ಸ್ನಲ್ ಇದರಲ್ಲಿ ಹಾಕ್ತಿದ್ದಲ್ಲ, ಆಗ ಫ್ರೆಂಡ್ಸ್ ಎಲ್ಲ ತುಂಬ ಜನ ಕೇಳ್ತಿದ್ರು ಅವರಿಗೆ ಮಾಡ್ಕೊ, ನಂಗೆ ಮಾಡಿಕೊಡು ನಂಗೆ ಮಾಡಿಕೊಡು, ನಿಂಗೆ ಇದನ್ನೇ ಮಾಡ್ಬೋದಲ್ಲ, ಬೇರೆಯವ್ರಿಗೆ ಮಾಡ್ಕೊಡ್ಬೋದಲ್ವ ಅಂತ ತುಂಬ ಜನ ಸಜೆಸ್ಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಮತ್ತೆ ಇದಕ್ಕೊಂದು ನನ್ನ ಪರ್ಸ್ನಲ್ ಹಾಕೋದಕ್ಕೆ ಒಂದು ಸಪ್ರೇಟ್ ಒಂದು ಇದಕ್ಕೊಂದು ಹೆಸರು ಒಂದು ಇಟ್ಟು ಅದೊಂದು ಅಕೌಂಟ್ ಮಾಡುವ ಅಂತ ಆಯಿತು, ಪೇಜ್ ಮಾಡುವ ಅಂತ.
ಹ್ಞೂ
ಹಾಗೆ ಏನು ಹುಡುಕುವಾಗ ನಾನು ಕ್ರೋಶೆಟ್ ಕ್ರೋಶೆ ಆನ್ ವೀಲ್ಸ್ ಅನ್ನೋದು ನಂಗೆ ಮೈಂಡಿಗೆ ಸಡನ್ನಾಗಿ ಬಂದ ಹೆಸರು.
ಹಾಂ ಹಾಂ
ಒಂದು ಒಂದು ಮನೆಯವ್ರ ಹತ್ರ, ಒಂದು ಹತ್ತಿರದ ಸರ್ಕಲ್ ಫ್ರೆಂಡ್ಸ್ ಹತ್ರ ಕೇಳಿದೆ ಈ ಹೆಸರು ಹೇಗಿದೆ ಅಂತ.
ಹ್ಞೂ
ಎಲ್ಲ ಲೈಕ್ ಮಾಡಿದ್ರು, ಚೆನ್ನಾಗಿದೆ ಅಂತ. ಎರಡು ಹೆಸರಿತ್ತು, ಅದರಲ್ಲಿ ಇದನ್ನು ಸೆಲೆಕ್ಟ್ ಮಾಡಿದ್ರು ಎಲ್ಲರೂ. ಹಾಗೆ ಅದನ್ನು ಇಟ್ಟು ನಾನು ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೆರಡು ನನ್ನ ಮಗನ ಬರ್ತ್ಡೇ ಡೇಟ್ ಅದು.
ಹಾಂ ಹಾಂ.
ಸೊ ಆ ದಿನ ನಾನು ಆ ಪೇಜನ್ನು ಕ್ರಿಯೇಟ್ ಮಾಡಿದೆ.
ಈಗ ಆನ್ಲೈನಲ್ಲಿ ಈಗ ಸಾಮಾನ್ಯವಾಗಿ ನಾವು ಆನ್ಲೈನಲ್ಲಿ ನಮ್ಮ ಫೋಟೋಸನ್ನು ಹಾಕ್ಕೊಳ್ತೇವೆ, ಒಂದಷ್ಟು ಏನೋ ಆರ್ಟಿಕಲ್ಸನ್ನು ಬರೀತೀವಿ ಅಂಥದ್ದೆಲ್ಲ ಮಾಡ್ತೇವೆ. ಒಂದು ಸಣ್ಣ ಉದ್ಯಮದ ರೀತಿಯಲ್ಲಿ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಆಲೋಚನೆ ಇತ್ತ ನಮಗೆ?
ಇಲ್ಲ, ಖಂಡಿತ ಇರಲಿಲ್ಲ. ನನಗೆ ಉದ್ಯಮ ಅನ್ನೋ ಒಂದು ಆ ಕಾನ್ಸೆಪ್ಟಲ್ಲೇ ನಾನು ನಾನೆಂತ ಅಂದರೆ ನಂಗೆ ಫುಲ್ ಕುಗ್ಗಿ ಹೋಗಿದ್ದಲ್ಲ, ಇದರಿಂದ ಒಮ್ಮೆ ನಂಗೆ ಹೊರಗೆ ಬರಬೇಕು, ಹೇಗೋ ಮಾಡಿ ನಾನು ಹೊರಗೆ ಬರಬೇಕು.
ಹ್ಞೂ
ಮೆಂಟಲಿ ಫಿಸಿಕಲಿ ಒಂದೇ ಟೈಮಿಗೆ ಹೊಡೆತ ಬಿದ್ದಾಗ ಯಾವುದೇ ಮನುಷ್ಯ ಆದರೂ ಕುಗ್ಗಿ ಹೋಗ್ತಾನೆ.
ಖಂಡಿತ.
ನಾನು ಆ್ಯಕ್ಚುಲಿ ಮೊದಲು ಇಷ್ಟೊಂದು ಈ ನಾನು ಇಷ್ಟು ಇರ್ತೇನೆ, ಮೆಂಟಲಿ ಇಷ್ಟು ರಿಕವರಿ ಆಗ್ತೇನೆ ಅಂತ ನನಗೆ ಕಲ್ಪನೆ ಇಲ್ಲ.
ಹ್ಞೂ ಹ್ಞೂ
ಅದು ಯಾವ ಮೂಮೆಂಟಲ್ಲಿ ನಾನು ಹೀಗಾದೆ ಅಂತ ನನಗೆ ಗೊತ್ತಿಲ್ಲ. ಆ ಥರ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ದೇವರು ಕೊಟ್ಟರು ನನಗೆ.
ಹ್ಞೂ ಹ್ಞೂ
ಆದ್ದರಿಂದ ನಾನು ಇದು ಸ್ಟಾರ್ಟ್ ಮಾಡಿದ್ದು. ಆದ್ದರಿಂದ ಹೊರಗೆ ಬರಬೇಕು ಅನ್ನೋ ಒಂದೇ ಉದ್ದೇಶದಲ್ಲಿ ಸ್ಟಾರ್ಟ್ ಮಾಡಿ ಮಾಡಿರೋವಂಥದ್ದು.
ಈಗ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿತ್ತು, ಅದೇ ರೀತಿ ಜನಗಳ ಸಪೋರ್ಟ್ ಹೇಗೆ ಬಂತು?
ಹಾಂ, ಎರಡೂ ನನಗೆ ಸಪೋರ್ಟ್ ಸಿಕ್ಕಿದೆ. ನಂಗೆ ಮನೆಯಲ್ಲಿ ಅಪ್ಪ ಅಮ್ಮ ಆಗಲಿ ಅಣ್ಣನವರಾಗಲಿ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನನ್ನ ಫ್ರೆಂಡ್ಸ್ ಸರ್ಕಲ್ ತುಂಬ ಜನ ಮಾಡು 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 ಅನ್ನುವಂತಹ ಅಂಥವ್ರೆ ಅವರಿಂದ ನಾನು ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಿಧಾನಕ್ಕೆ ಇದು ನನ್ನ ಇದರಲ್ಲಿ ಹಾಕೋದು ಬೇಡ ಅಂತ ಒಂದು ಸಪ್ರೇಟ್ ಪೇಜ್ ಮಾಡಿ ಅದರಲ್ಲಿ ಎಲ್ಲ ನಾನು ಮಾಡಿರೋದೆಲ್ಲ ಹಾಕ್ತಿದ್ದೆ.
ಹ್ಞೂ
ಹಾಗೆ ನನ್ನ ಫ್ರೆಂಡ್ಸು ಮತ್ತು ಅವ್ರು ಇನ್ನೊಬ್ಬರಿಗೆ ಹೇಳಿ ಅವರು ನಂಗೊಂದು ಮಾಡಿಕೊಡು, ಇದು ಮಾಡಿಕೊಡು, ಹಾಗೆ ಮಾಡಿಕೊಡು ಅಂತ ಆ ನಿಧಾನಕ್ಕೆ ಒಂದು ಎರಡು ವರ್ಷ ಆದಮೇಲೆ ನಾನು ಈ ಟಾಯ್ಸ್ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹಾಂ ಹಾಂ.
ಫಸ್ಟಿಗೆ ನಾನು ಬರೀ ಮಕ್ಕಳಿಗೆ ಟಾಪ್ಸು, ಸ್ವೆಟರ್ಸು ಅಂಥದ್ದು ಮಾಡ್ತಿದ್ದೆ. ಆಮೇಲೆ ನಾನು ಟಾಯ್ಸ್ ಅಂಥದ್ದು ಎಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದು.
ಅಂದರೆ ಇದು ಯಾವ ರೀತಿ ಮಾಡ್ತಾ ಇದ್ದೀರಾ? ಅಂದರೆ ನೀವು ಒಂದಷ್ಟು ವಸ್ತುಗಳನ್ನ ರೆಡಿ ಮಾಡಿಟ್ಟು ನೀವು ಸೇಲ್ ಮಾಡುವಂಥದ್ದಾ ಅಥವಾ ಬಂದ ಆರ್ಡರ್ ಬೇಸಿಸಲ್ಲಿ ನೀವು ಮಾಡುವಂಥದ್ದಾ ಹೇಗೆ?
ಇಲ್ಲ, ಬಂದ ಆರ್ಡರ್ ಬೇಸಿಸಲ್ಲೇ ಮಾಡೋದು.
ಹ್ಞೂ
ರೆಡಿ ಮಾಡಲಿಕ್ಕೆ ನನಗೆ ಅಂದರೆ ಇದು ಸಂಪೂರ್ಣ ಹ್ಯಾಂಡ್ಮೇಡ್ ಆಗಿರೋದಕ್ಕೆ ಟೈಮ್ ತುಂಬ ತಗೊಳುತ್ತೆ.
ಹ್ಞೂ ಹ್ಞೂ
ಈಗ ನೋಡೋರಿಗೆ ಏನನ್ಸುತ್ತೆ, ಈಗ ಕಂ ಕೆಲವೊಬ್ರು ಕಂಪೇರ್ ಮಾಡ್ತಾರೆ, ಈಗ ಔಟ್ಸೈಡ್ ಶಾಪಲ್ಲಿ ಸಿಗೋದಕ್ಕೂ ಈ ಹ್ಯಾಂಡ್ಮೇಡ್ ಇದಕ್ಕೂ ಪ್ರೈಸ್ ಡಿಫ್ರೆನ್ಸ್ ಇದೆ ತುಂಬ ಅಂತ ಕಂಪೇರ್ ಮಾಡ್ತಾರೆ.
ಹೌದು.
ಬಟ್ ಏನು ಅಂದರೆ ಇದು ಸಂಪೂರ್ಣ ಕೈಯಲ್ಲೇ ಮಾಡುವಂಥದ್ದು, ತುಂಬ ಟೈಮ್ ಬೇಕು. ಮಿಷನಲ್ಲಿ ಒಂದು ಎಟ್ ಎ ಟೈಮ್ ಆಗಿಬಿಡುತ್ತೆ ಅದು. ಇದು ಹಾಗಲ್ಲ, ಇದಕ್ಕೆ ತುಂಬ ಟೈಮ್ ಬೇಕು.
ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ಮತ್ತು ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಬೀಳುತ್ತೆ ಇದಕ್ಕೆ. ಹಾಗಾಗಿ ಸ್ವಲ್ಪ ನಿಮ್ಗೆ ಈಗ ಸಡನ್ ಹೊರಗಿನವ್ರಿಗೆ ನೋಡೋರಿಗೆ, ಆದರೆ ನಾರ್ತ್ ಇಂಡಿಯಾದಲ್ಲೆಲ್ಲ ಇದು ತುಂಬ ಮೂವಿಂಗ್ ಇದೆ.
ಹಾಂ ಹಾಂ
ಅಲ್ಲಿ ವೆದರಿಗೆ, ನಮ್ಮ ಇಲ್ಲಿ ವೆದರ್ ಹೀಗಿರೋದಕ್ಕೆ ಈಗ ಯಾವುದು ಉಲನ್ ವೇರಬಲ್ಸ್ ಎಲ್ಲ ಯೂಸ್ ಮಾಡೋದು ಕಮ್ಮಿ.
ಹೌದು.
ಟಾಯ್ಸ್ ಅಂಥದ್ದೆಲ್ಲ ಹೋಗುತ್ತೆ ಗಿಫ್ಟ್ ಮಾಡೋಕ್ಕೆ ಅಥವಾ ಮಕ್ಕಳಿಗೆ ಸೇಫ್ ಅಲ್ವಾ, ಪ್ಲಾಸ್ಟಿಕ್ ಥರ ಅಲ್ಲ, ಇದು ಸೇಫ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ
ಅಂದರೆ ಇದು ಈಗ ಉದ್ಯಮವಾಗಿ ಇದಾಗಿ ಆರ್ಡರ್ಸ್ಗಳು ಬರ್ತಾ ಇದೆಯಾ, ಹೇಗೆ ಇದಾಗ್ತಿದೆ?
ಹಾಂ, ಈಗ ಬರ್ತಿದೆ, ಪರವಾಗಿಲ್ಲ, ಆರ್ಡರ್ಸ್ ಇದೆ ನನಗೆ. ಆದರೆ ನಾನು ಮೊದಲೇ ಮಾಡಿಡಲ್ಲ.
ಹ್ಞೂ ಹ್ಞೂ
ಈಗ ಯಾರಾದರೂ ಈಗ ನಂಗೆ ನಾಳೆ ಕೊಡು, ನಂಗೆ ನಾಳೆ ಒಂದು ಕೊಡ್ಬೋದಾ, ಒಂದು ವೀಕಲ್ಲಿ ಕೊಡ್ಬೋದಾ ಅಂದರೆ ನನಗೆ ಕಷ್ಟ ಆಗುತ್ತಾ, ಆಗಲ್ಲ ಮಾಡ್ಕೊ.
ಅಂದರೆ ನೀವು ಒಬ್ಬರೇ ಮಾಡ್ತಾ ಇರುವಂಥದ್ದು, ನಿಮ್ಮ ಜೊತೆ ಬೇರೆ ಯಾರು?
ಹಾಂ, ಒಬ್ಬಳೇ ನಾನು. ಇಲ್ಲ ಇಲ್ಲ, ನಾನು ಒಬ್ಬಳೇ ಮಾಡ್ತಿರೋದು. ಅಂದರೆ ಇದರ ಬಿಹೈಂಡ್ ಕ್ಯಾಮ್ರಾಮನ್ ಆಗಲಿ ಎಲ್ಲ ನಾನೇ ವರ್ಕ್ ಮಾಡ್ತಿರೋದು. ಈಗ ಫೋಟೋಸ್ ತೆಗಿಬೇಕು, ಮೆಟೀರಿಯಲ್ ಇದು ಯಾವ್ದು ನೋಡಬೇಕು, ಎಲ್ಲ ನಾನು ಒಬ್ಬಳೇ ಮಾಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಲ್ಲದಕ್ಕೂ ಟೈಮ್ ಮ್ಯಾನೇಜ್ ಆಗಬೇಕಲ್ಲ. ಸೋಷಿಯಲ್ ಮೀಡಿಯಾ ಅದು ಅದಕ್ಕೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲೇಬೇಕು, ಇಲ್ಲಾಂದರೆ ಇದಾಗಲ್ಲ.
ಹೌದು.
ಹಾಗಾಗಿ ಎಲ್ಲ ಒಬ್ಬಳೇ ಮಾಡೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ.
ಈಗ ನಿಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿದರೆ ಅಂದರೆ ಒಂದು ಪ್ರೊಫೆಷ್ನಲ್ ಪೇಜ್ ಹ್ಯಾಂಡ್ಲರ್ಸ್ ಹೇಗೆ ಮಾಡ್ತಾರೆ ಅದೇ ರೀತಿ ಉಂಟು. ಅಂದರೆ ಒಂದು ಪ್ರಾಜೆಕ್ಟ್ನ ನೀವು ಹೇಗೆ ಆನ್ಲೈನಲ್ಲಿ ಡಿಸ್ಪ್ಲೇ ಮಾಡೋ, ಯಾಕಂದರೆ ಇದು ಡಿಜಿಟಲ್ ಮಾರ್ಕೆಟಿಂಗ್ ಕೂಡ ನೀವೇ ಮಾಡ್ತಾ ಇರೋದ್ರಿಂದ ಇದಕ್ಕೆ ಏನಾದ್ರು ಕೋರ್ಸ್ ಮಾಡಿದ್ರಾ ಅಥವಾ ಓನ್ಲಿ ನೀವೇ ಕಲ್ತ್ಕೊಂಡಿರುವಂಥ?
ಹೌದು. ಇಲ್ಲ ಇಲ್ಲ, ನಂದು ಆ್ಯಕ್ಚುಲಿ ಫಸ್ಟ್ ಫಸ್ಟ್ ಪೋಸ್ಟ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ಅದರಲ್ಲಿ ಫೋಟೋಗ್ರಫಿ ಎಲ್ಲ ಅಷ್ಟೊಂದಿಲ್ಲ. ನಂದು ಜಸ್ಟ್ ನನ್ನ ಸ್ಯಾಮ್ಸಂಗ್ ಮೊಬೈಲ್ ಇದೆ, ಅದರಲ್ಲೇ ತೆಗೆಯೋದು, ಕ್ಯಾಮ್ರಾ ಏನಿಲ್ಲ.
ಹ್ಞೂ
ಬಟ್ ಅದು ಆವಾಗ ಅಷ್ಟು ಐಡಿಯಾ ಇಲ್ಲ ಬ್ಯಾಕ್ಗ್ರೌಂಡ್ ಹೇಗಿರಬೇಕು ಅಂತ ಫಸ್ಟ್ ಅಲ್ವಾ.
ಹ್ಞೂ ಹ್ಞೂ
ಇವಾಗ ಸ್ವಲ್ಪ ನೋಡಿ ನೋಡಿ ಸೋಷಿಯಲ್ ಮೀಡಿಯಾ ನೋಡಿ ನೋಡಿನೇ ಕಲ್ತಿದ್ದೆ. ಯಾವುದೇ ಕೋರ್ಸ್ ಅಂಥದ್ದೇನು ಮಾಡಿಲ್ಲ, ಎಂಥ ಅಷ್ಟೇನು ಎಕ್ಸ್ಪರ್ಟು ಅಲ್ಲ.
ಈ ಉದ್ಯಮ ಅಂದರೆ ಈಗ ಸಣ್ಣ ಮಟ್ಟಿನಲ್ಲಿ ನೀವು ಮಾಡ್ತಾ ಇದ್ದೀರಾ, ಒಂದಷ್ಟು ಆರ್ಡರ್ಸ್ಗಳು ಬರ್ತದೆ. ಇದನ್ನು ನೀವು ಏನೋ ನೆಕ್ಸ್ಟ್ ಭವಿಷ್ಯದಲ್ಲಿ ದೊಡ್ಡ ಮಟ್ಟಿಗೆ ಮಾಡಬೇಕು ಅಂತ ಏನಾದ್ರು ಭವಿಷ್ಯದ ಪ್ಲ್ಯಾನ್ಸ್ ಏನಿದೆ ನಿಮಗೆ?
ಭವಿಷ್ಯದಲ್ಲಿ ಈಗ ನನಗೆ ಮುಂದೆ ಈಗ ಕ್ಲಾಸಸ್ ಮಾಡಬೇಕು ಅನ್ನೋ ಒಂದು ಇದಿದೆ. ಯಾಕೆ ತುಂಬ ಜನ ಕೇಳ್ತಿದ್ದಾರೆ, ಆಲ್ಮೋಸ್ಟ್ ಒಂದು ವರ್ಷ ಒಂದೂವರೆ ವರ್ಷದಿಂದ ಕೇಳ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ಅಥವಾ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವೊಬ್ಬರೆಲ್ಲ ಕ್ಲಾಸ್ ಮಾಡ್ತೀಯ ಅಂತ. ಹಾಗಾಗಿ ಮಾಡಬೇಕು. ಬಟ್ ಇಲ್ಲಿ ನಾವು ಹಳ್ಳಿ ಇರೋದ್ರಿಂದ ಇಂಟರ್ನೆಟ್ ಸ್ವಲ್ಪ ಸಮಸ್ಯೆ ನನಗೆ.
ಹ್ಞೂ ಹ್ಞೂ
ಹಾಗಾಗಿ ಆನ್ಲೈನ್ ಕ್ಲಾಸೇ ಮಾಡಬೇಕಷ್ಟೇ. ಈಗ ನಾವು ಸಿಟಿಲೆಲ್ಲಾರಿದ್ದರೆ ಅಲ್ಲಿ ಆಫ್ಲೈನ್ ಕ್ಲಾಸಸ್ ಮಾಡ್ಬೋದು. ಈಗ ಆನ್ಲೈನ್ ಕ್ಲಾಸ್ ಮಾಡೋದ್ರಿಂದ ಅದಕ್ಕೆ ಒಂದು ಸ್ವಲ್ಪ ಹಾಗಾಗಿ ಡಿಲೇ ಆಗ್ತಿದೆ ಆ ಇದಕ್ಕೆ ಬೇಕಾಗಿ.
ಈಗ ಜೀವನದಲ್ಲಿ ಒಂದು ಈ ಥರ ಘಟನೆ ನಡೆದಾಗ ಈಗ ನಿಮ್ಮ ಕುಟುಂಬದಲ್ಲೇ ಇರ್ಬೋದು, ನಿಮಗೆ ಕೆಲವರಿಗೆ ಅಮ್ಮ ಹೀಗಾಗೋಯ್ತಲ್ಲ, ಮಗಳಿಗೆ ಹೀಗಾಯಿತು, ಇಲ್ಲ ಈ ಥರ ಆಗಿ ಹೋಯಿತು ಅಂತ ಹೇಳುವಂಥ ಒಂದು ಅದೊಂದು ಕೊರತೆ ರೀತಿಯಲ್ಲಿ ಅನ್ನಿಸ್ತದೆ.
ಹ್ಞೂ ಕರೆಕ್ಟ್.
ಸೊ ಅಲ್ಲಿಂದ ಅವರ ಸಪೋರ್ಟು ಮತ್ತು ಕೆಲವರಿಗೆ ಸ್ವಲ್ಪ ದೂರ ಇಡುವಂತಹ ಮನಸ್ಥಿತಿಯವರು ಇರ್ತಾರೆ.
ಹಾಂ ಹಾಂ
ಸೊ ಅದರ ಬಗ್ಗೆ ಏನು ಹೇಳ್ತೀರಾ?
ಅದೇ ಆ ಟೈಮಲ್ಲಿ ಕೆಲವೊಬ್ಬರಿಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ಇರಲ್ಲ. ನನಗಿಲ್ಲಿ ಮನೇಲಿ ಸಪೋರ್ಟ್ ಇದೆ. ಮತ್ತು ಹೊರಗೆ ಸಮಾಜದ್ದು ತುಂಬ ಇದಿದೆ. ಈಗ ನಾನು ಪಬ್ಲಿಕಲ್ಲಿ ಫಸ್ಟ್ ಹೋಗ್ ಹೋಗ್ತಾನೆ ಇರಲಿಲ್ಲ. ಯಾಕಂದರೆ ನಾನು ಹೋದೆ ಅಂದ ತಕ್ಷಣ ಈಗ ಏಜ್ಡ್ ಪರ್ಸನ್ ವೀಲ್ ಚೇರಲ್ಲಿ ಹೋಗೋದಕ್ಕೂ ಸ್ವಲ್ಪ ಯಂಗ್ ಏಜ್ ಅವರು ಹೋಗೋದಕ್ಕೂ ವ್ಯತ್ಯಾಸ ಇದೆ. ನಾವು ಹಿಂಗೆ ಪಾಸ್ ಆದ್ವಿ ಅಂದರೆ ಎಲ್ಲ ಒಂದೇ ಸಲ ನಮ್ಮ ಕಡೆ ಟರ್ನ್. ಸ್ವಲ್ಪ ನಮ್ಮ ಸಮಾಜ ಇನ್ನೂ ಅದರ ಬಗ್ಗೆ ಇನ್ನೂ ಅದರಲ್ಲಿ ಆ ಥರ ಜನರ ಬಗ್ಗೆ ಇನ್ನೂ ಸ್ವಲ್ಪ ಅವರ ರಿಯಾಲಿಟಿಯನ್ನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಎಲ್ಲರೂ. ಮತ್ತು ಇವಾಗ ಇವಾಗ ಸ್ವಲ್ಪ ಎಲ್ಲ ಕಡೆ ವೀಲ್ ಚೇರ್ ಮೂವೇಬಲ್ ಅಥವಾ ಈಗ ಆ ಥರ ಕನ್ವಿನ್ ಕನ್ವೀನಿಯಂಟ್ ಪ್ಲೇಸಸ್ ಕೂಡ ಆಗ್ತಿದೆ ಒಂದು ಸ್ವಲ್ಪ.
ಮತ್ತು ಮುಖ್ಯವಾಗಿ ಈಗ ನಾವೇ ನೋಡಿರೋ ಪ್ರಕಾರ ಎಷ್ಟೋ ಜನರಿಗೆ ಒಂದು ಸಣ್ಣ ಸಮಸ್ಯೆಗಳು ಲೈಫಲ್ಲಿ ಬಂದಾಗ, ಅಂದರೆ ನಮಗೀಗ ಒಂದು ಬೈಕ್ ತೊಗೊಳ್ಬೇಕು ಅಂತಿರುವಂಥ ಮಕ್ಕಳಿರ್ಬೋದು, ಅಂದರೆ ಅವರು ಏನೂ ಆಗೋದಿಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳಿದಾಗ ಹೋಗಿ ಸೂಸೈಡ್ ಮಾಡಿಕೊಳ್ಳುವಂಥ ಪರಿಸ್ಥಿತಿಗಳು. ಜೀ ಅಂಥದ್ರಲ್ಲಿ ನೀವು ಜೀವನದಲ್ಲಿ ನೀವು ಏನು ಒಂದು ಪ ಮೊದಲಿದ್ದಂಥ ಲೈಫನ್ನೇ ಕಳ್ಕೊಂಡಂಥವ್ರು, ಅದರಿಂದ ಕಮ್ ಬ್ಯಾಕ್ ಮಾಡಿ ನೀವು ಅಂದರೆ ನಿಮ್ಮ ಆತ್ಮ ಆತ್ಮಸ್ಥೈರ್ಯ ಇರ್ಬೋದು. ಸೊ ನೆಕ್ಸ್ಟ್ ಈಗಿನ ಮಹಿಳೆಯರಿಗಿರ್ಬೋದು ಅಥವಾ ಮಕ್ಕಳಿಗಿರ್ಬೋದು, ಯಾಕೆ ಸಣ್ಣ ಸಣ್ಣ ವಿಷಯಗಳಿಗೆ ಅವರು ಆ ಜೀವವನ್ನೇ ಕಳ್ಕೊಳ್ಳುವಂತಹ ಕೆಲಸ ಮಾಡ್ತಾರೆ, ಅವ್ರಿಗೆ ಏನು ಹೇಳಲಿಕ್ಕೆ ಇಚ್ಛೆಪಡ್ತೀರಾ ಅಂತ?
ಇಲ್ಲ, ಜೀವನ ಅನ್ನೋದು ಅದು ಈಗ ಯಾರಿಗೇ ಆದರೂ ಸಡನ್ ಏನೋ ಒಂದು ಆಘಾತ ಆದಾಗ ಅದು ಆ ಟೈಮಲ್ಲಿ ನಾವು ಎಷ್ಟೇ ಇದಿದ್ರೂ ಒಮ್ಮೆ ಕುಗ್ಗಿ ಹೋಗೋದಂತೂ ಅದು ಸಾಮಾನ್ಯ ಅದು.
ಹ್ಞೂ ಹ್ಞೂ
ಆದರೆ ನಾವು ಆ ಟೈಮಲ್ಲಿ ಒಂದು ಪಾಸಿಟಿವ್ ನಮಗೇನೋ ಒಂದು ಸಿಕ್ಕಿದರೆ, ಅಥವಾ ಮನೆಯವರ ಸ್ವಲ್ಪ ಸಪೋರ್ಟ್, ಅಥವಾ ನಾವೊಂದು ಪಾಸಿಟಿವ್ ಥಿಂಕಿಂಗ್ ಒಂಚೂರು, ಅಥವಾ ನನಗಿಂತ ಕಷ್ಟದವ್ರು ಇನ್ನೂ ಇದ್ದಾರೆ ಅನ್ನೋರನ್ನು ನೋಡಿದ್ರೆ ನಮ್ಗೊಂದು ಸ್ವಲ್ಪ ಧೈರ್ಯ ಬರುತ್ತೆ.
ಹ್ಞೂ ಹ್ಞೂ
ನಾನು ನಾನು ಆ್ಯಕ್ಚುಲಿ ಒಬ್ಬರು ಎಕ್ಸ್ ಕಮಾಂಡೋ ಆಗಿದ್ದವರು, ನಮ್ಮ ಕಾಸರಗೋಡು ಸೈಡಿನವರು, ಇ ವಿ ಶಾಮರಾಜ್ ಅಂತ, ಅವರು ಪೂನಾದಲ್ಲಿದ್ದರು ಆ ಟೈಮಲ್ಲಿ.
ಹ್ಞೂ ಹ್ಞೂ ಹಾಂ
ಅವರು ಹೀಗೆ ಸ್ಪೈನ್ ಇಂಜುರಿ ಆರ್ಮಿಯಲ್ಲಿ ಆಗಿದ್ದು, ಇದು ಕಮಾಂಡೋ ಆಗಿದ್ದಾಗ ಅವರ ಸರ್ವೀಸಲ್ಲಿ ಇದ್ದಾಗಲೇ ಇಂಜುರಿ ಆದವರು ಅವರು.
ಹ್ಞೂ ಓಕೆ.
ಅವರು ನನಗಿಂತಲೂ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ.
ಹ್ಞೂ ಹ್ಞೂ
ನನಗೆ ಆ್ಯಕ್ಚುಲಿ ಲೋವರ್ ಲಿಂಬ್ ಮಾತ್ರ, ಅವರಿಗೆ ಕೈ ಕೂಡ ಅಷ್ಟು ವರ್ಕ್ ಆಗಲ್ಲ.
ಹಾಂ ಹಾಂ
ಅವರನ್ನು ನೋಡಿ ನನಗೆ ಅವರು ನನ್ನ ಬೇರೆ ನನ್ನ ಇಲ್ಲಿ ನೇಬರ್ ಮೂಲಕ ಒಬ್ಬರು ಅವರ ಕಾಂಟ್ಯಾಕ್ಟ್ ಆಯಿತು. ಅವರನ್ನು ನೋಡಿ ನನಗೆ ಮೋಟಿವೇಟ್ ಆದ್ದು ನಾನು ಅವರನ್ನು ನೋಡಿ. ಕುಗ್ಗಿದ ಟೈಮಲ್ಲಿ ಒಂದು ಸ್ವಲ್ಪ ನನಗೆ ಅವರು ನನ್ನನ್ನು ನೋಡಿ ನಾನು ನಿನ್ನ ಥರ ಇದ್ದರೆ ನಾನು ಹಾರ್ಕೊಂಡು ಹೋಗ್ತಿದ್ದೆ ಅನ್ನೋ ಒಂದು ಮಾತು ಹೇಳಿದ್ರು. ಅದು ಅವರಿಗಂದರೆ ಆ್ಯಕ್ಚುಲಿ ಕೈ ಕೂಡ ಇನ್ನೊಬ್ಬರು ಸಂಪೂರ್ಣ ಇನ್ನೊಬ್ರನ್ನ ಡಿಪೆಂಡ್ ಆಗಬೇಕು.
ಹಾಂ ಹಾಂ ಹಾಂ
ಈಗ ಒಂದು ಶಿಫ್ಟ್ ಆಗಬೇಕು ಆಚೆ ಈಚೆ ಅಂದರೂ ಅವ್ರಿಗೆ ಆಗೋದಿಲ್ಲ. ಅವರು ಆ ಕಮಾಂಡೋ ಆಗಿದ್ದ ಕಾರಣ ಅವರು ಮೊದಲೇ ಆ ಮೆಂಟಲಿ ಅಷ್ಟು
ಸ್ಟ್ರಾಂಗ್.
ಸ್ಟ್ರಾಂಗ್ ಇದ್ದರು. ಆದರೂ ಅದು ಕಷ್ಟ, ಅದು ಜೀವನ ಪೂರ್ತಿ ಆ ಒಂದು ಸಣ್ಣ ಏಜಲ್ಲಿ ಅವರಿಗೂ ಒಂದು ಇಪ್ಪತ್ತು ಎಷ್ಟೋ ಟ್ವೆಂಟಿ ಪ್ಲಸ್ ಏಜಲ್ಲಿ ಆ ಥರ ಆಗಿರೋದು, ಈಗ ಫೋರ್ಟಿ ಪ್ಲಸ್ ಅವರು.
ಹ್ಞೂ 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 ಹಾಂ ಹಾಂ
ಬಟ್ ಅವರು ತುಂಬ ಸರ್ವೈವ್ ಆಗಿದ್ದಾರೆ ಅದರಿಂದಾಗಿ.
ಹಾಂ ಹಾಂ
ಅವರನ್ನು ನೋಡಿ ನನಗೆ ಅವರ ಆ ಒಂದು ಮಾತಿಂದ ನಾನು ತುಂಬ ಇನ್ಸ್ಪಿರೇಷನ್ ತೊಗೊಂಡೆ. ಹಾಗೆ ಯಾರೋ ಒಬ್ಬರು ನಮಗೆ ಸಮಾಜದಲ್ಲಿ ನಮಗಿಂತ ಕಷ್ಟದಲ್ಲಿ ಇರ್ತಾರಲ್ವಾ, ಅವರನ್ನು ನೋಡಿ ನಾವು ಒಂಚೂರು ಒಂದು ಪಾಸಿಟಿವ್ ಒಂದು ತಗೊಂಡ್ರೆ ಪಿಕಪ್ ಆಗೋಕ್ಕಾಗತ್ತೆ.
ಅಂದರೆ ಇಲ್ಲಿ ಇನ್ನೊಬ್ಬರು ಕನಿಕರ ಅಂತ ಹೇಳೋದಕ್ಕಿಂತ ಜಾಸ್ತಿ ಆತ್ಮ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ಆಗಬೇಕು ಅಂತ ಹೇಳ್ತೀರಾ.
ಆತ್ಮಸ್ಥೈರ್ಯ, ಹಾಂ ಹೌದು. ಕನಿಕರ ನಿಜವಾಗಿ ಯಾರು ಈ ಥರ ಇದ್ದಾಗ ಕನಿ ಕನಿಕರ ತೋರಿಸ್ಲೇಬಾರ್ದು, ನಿಂಗೆ ಆಗತ್ತೆ ಮಾಡು ಅನ್ನೋ ಒಂದು ಮೋಟಿವೇಟ್ ಮಾಡುವ ಒಂದು ಇದು ಸಿಕ್ಕಿದ್ರೆ ಅದು ತುಂಬ ಹೆಲ್ಪ್ ಆಗುತ್ತೆ.
ಹಾಂ ಹಾಂ ಈಗ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ? ಅಂದರೆ ಈಗ ಸಮಾಜದಲ್ಲಿ ಆಗ್ತಿರುವಂತಹ ಇದಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಬಗ್ಗೆ ಇರ್ಬೋದು, ಓವರಾಲ್ ಆಗಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಈಗ ಯಾರೇ ಒಂದು ಈಗ ಈ ಥರ ಅಪಘಾತ ಅಂತಲ್ಲ, ಯಾವುದೇ ಒಂದು ಇದರಲ್ಲಿಯೂ ಮೆಂಟಲಿ ಒಂದು ಕುಗ್ಗಿ ಹೋದಾಗ ಆ ಟೈಮಲ್ಲಿ ನಮಗೇನೋ ಒಂದು ನಮ್ಮ ಫೇವ್ರೇಟ್ ಒಂದು ನಮ್ಮ ಒಂದು ಹಾಬಿ ಅಂತ ಇರುತ್ತೆ, ಅಥವಾ ಏನೋ ಒಂದು ನಮಗೆ ಕೆಲವೊಬ್ಬರಿಗೆ ಓದೋದು ಇಂಟ್ರೆಸ್ಟ್ ಇರುತ್ತೆ, ಅಲ್ಲ ಇನ್ನೇನೋ ಸಿಂಗಿಂಗ್ ಅಥವಾ ಏನೋ ಒಂದು ಕರಕುಶಲ ಇದರಲ್ಲಿ ಆರ್ಟ್ ಫಾರ್ಮ್ ಯಾವುದಾದ್ರೂ ಒಂದು ಇಂಟ್ರೆಸ್ಟ್ ಇರುತ್ತೆ, ಅದಕ್ಕೆ ಫೋಕಸ್ ಮಾಡಿದ್ರೆ ಈ ನಮ್ಮ ಬೇರೆ ಯಾವುದೇ ನೆಗೆಟಿವ್ ಥಾಟ್ಸಿಗೆ ಅದು ಜಾಗ.
ಹ್ಞೂ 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 ಹ್ಞೂ
ನನಗೆ ಈ ಕ್ರೋಶ ಅದರಲ್ಲೇ ಹೆಲ್ಪ್ ಆಗಿರೋದು.
ಹಾಂ ಹಾಂ
ಸಂಪೂರ್ಣ ನೆಗೆಟಿವ್ ನನಗೆ ದಿನಾ ಕಣ್ಣೀರು ಹಾಕ್ಕೊಂಡು ಮಲಗ್ತಿದ್ದೆ ಆ ಟೈಮಲ್ಲಿ ಇದು ಇದರಲ್ಲಿ ಬ್ಯುಸಿ ಆದರೆ ನೆಗೆಟಿವ್ ಥಾಟ್ಸಿಗೆ ಅಲ್ಲಿ ಜಾಗ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಬ್ಯುಸಿ ಆಗಿರ್ತೀವಲ್ಲ, ಇದರಲ್ಲಿ ಎಷ್ಟು ನಾವು ವರ್ಕಲ್ಲಿ ಬ್ಯುಸಿ ಆಗಿರ್ತೀವಿ ಅಷ್ಟೊತ್ತಿಗೆ ಅದು ಅದಕ್ಕೆ ಜಾಗ ಇರಲ್ಲ ಅಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ತಮ್ಮ ಒಂದು ಅಪಘಾತದಲ್ಲಿ ತಮ್ಮ ಕಾಲನ್ನು ಕಳ್ಕೊಂಡ್ರೂ ಕೂಡ ಆತ್ಮಸ್ಥೈರ್ಯವನ್ನು ಕುಗ್ಗಿಸಿಕೊಳ್ಳದೆ ಮತ್ತೆ ನಾವು ಹೊಸದಾಗಿ ಜೀವನವನ್ನು ಕಟ್ಟಿಕೊಂಡು ಒಂದು ಕಸೂತಿ ಕಲೆಯನ್ನು ಒಂದು ಮಾರ್ಕೆಟ್ ಯಾವ ರೀತಿ ಮಾಡ್ಬೋದು, ತನ್ನ ಸ್ವಾವಲಂಬಿಯಾಗಿ ಹೇಗೆ ಬದುಕಬಹುದು ಅಂತ ಹೇಳೋದಕ್ಕೆ ಪೂರ್ಣಿಮಾ ಭಟ್ ಅವರ ಉದಾಹರಣೆ. ಅವರ ಕನಸುಗಳು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಈಡೇರಲಿ, ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಅವರು ತಲುಪಲಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ಇಷ್ಟೊತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಕ್ಕೆ ಧನ್ಯವಾದಗಳು ಪೂರ್ಣಿಮಾ ಭಟ್ ಅವರೇ.
Thank you, thank you so much.
ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mangalore Mirror.